ಎಲ್ಲಿದೆ?
ಇಲ್ಲಿ ಇರಲಿ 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 ಇರಲಿ, ಒಂದು ನಿಮಿಷ.
ಗಂಡು. ಅಲ್ಲಿ ಅಲ್ಲಿ ಇನ್ನೂ ತಪ್ಪದು.
ಓ, ನಿನ್ನೆ ದೊಡ್ಡದು, ಇವತ್ತು ಚಿಕ್ಕದು.
Oh my God.
Oh my God, you are calling God. ಹೋಗಂದ ಒಳಗೆ ಒಳಗೆ ಹೋಗು ಬಂಗಾರ. ಆಟ ಯಾಕ್ರಿ ಆಡಿಸ್ತೀನಿ ನಾನು? ಏನು ಹಾವು ಆಡ್ಸೋನೇನ್ರಿ? ಹಂಗೆ ಇಲ್ಲಿ ತೊಳಕಂದ ನೋಡು, ಹಂಗೆ ಇಲ್ಲಿ ಕಾಲ್ ಕಾಲ್ ಕಂದ, ಹಂಗೆ ಇಲ್ಲಿ ಹತ್ರ ಬಾ, ಹತ್ರ ಬಾ, ಹತ್ರ ಬಾ.
ಪಾಸಲ್ಲ.
ಬೇಡ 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 ಬೇಡ.
ಹೋಗಿ ಶೆಡ್ ಓಪನ್ ಮಾಡಿ ಜಗಣ, ಶೆಡ್ ಓಪನ್ ಮಾಡಿ.
ಇಲ್ಲೆಲ್ಲ ಕುರಿಗಳೆಲ್ಲ ಸಾಕಿದ್ರಲ್ವಾ?
ಹ್ಞೂ ಸರ್, ಪೈಲ ಸಾಕಿದ್ರಿ ಸರ್.
ಜಾಗ ಬಿಡು,
ಆ ಮೂಲೆ.
ಹಾಕಿ ಒಳಗಡೆ.
ಫುಲ್ ಖಾಲಿ ಮಾಡು. ಆ ಮೂಲೆಯಲ್ಲಿ ಹಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲಿ ಬೇಕಾದ್ರೂ ಓಡಾಡಿರುತ್ತೆ. ತೆಗಿ ಇದು ಡಬ್ಬ ತೆಗಿ.
ಆ ಮೂಲೆಗಿತ್ತು ಸರ್.
ತಾಳವಾ?
ಡಬ್ಬದಲ್ಲಿ ನೋಡೋಣ.
ಹಾಂ, ಡಬ್ಬದಲ್ಲಿ ನೋಡಿ ಫಸ್ಟು. ಒಂದು ಡಬ್ಬ ಎತ್ಕೊ.
ಡಬ್ಬ ಕೊಡಿ, ಡಬ್ಬ ಡಬ್ಬ.
ಅದು ಯಾರು ನೋಡಮ್ಮ, ಗಾಡಿ ಯಾರ ನೋಡಿತವ್ರೆ.
ಡಬ್ಬ ಕೊಡು ಬಕ್ಕ.
ಹಂಗೆ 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 ಬಾ, ಹಿಡ್ಕೊ ಡಬ್ಬ. ಡಬ್ಬ ಹಿಡ್ಕೊಡ, ಒಂಚೂರು ಎರಡು ಹಿಡ್ಕೊ.
ಡಬ್ಬ ಹಿಡ್ದು.
ಉದ್ದ ಮಾಡಬೇಡ ಹಂಗೆ.
ಹೊರಗೆ ಹಾಕೊಂಡ್ ಬರ್ತಾರೆ ಇವ್ರು.
ಮುಂದೆ ಬಾ ನೀನು.
ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ, ನಾನು ಹಂಗೆ ಇರಲಿ, ಏನಾಗಲ್ಲ, ಹೆದರ್ಕೋಬೇಡ. ಹಂಗೆ ಹಂಗೆ ಹಿಂದೆ ಹಿಂದೆ ಹೋಗು.
ನೋಡಿ.
ಹಂಗೆ ಇರಲಿ, ಅಲ್ಲಿ ಅಲ್ಲಿ ಇರು, ಅಲ್ಲಿ ಇರು.
ಅವ್ವ, ನೋಡಿ.
ಡಬ್ಬ ಕೊಡಮ್ಮ.
ಡಬ್ಬ ಕೊಡು, ಡಬ್ಬ.
ಏ ಬಾಮ್ಮ, ಈ ಕಡೆ ಬಾಮ್ಮ.
ನೋಡ.
ಹಾಂ, ಮುಚ್ಚಳ ಮುಚ್ಚಳ ಇಟ್ಕೋ.
ಮುಚ್ಚಳ ಕೊಡಿ, ಮುಚ್ಚಳ. ಯವ್ವ, ಎಷ್ಟು ಇದ್ಯಾವ ಯಾವತ್ತಲ್ಲಿ ಬಂದದ್ದು.
ಬೇಗ ಮುಚ್ಚಳ ಕೊಡು.
ಕೊಡಿ ಕೊಡಿ.
ಹ್ಞೂ, ತಗೋರಿ.
ಹಂಗೆ ಇರಲಿ, ಏನು ಮಾಡಬೇಡ.
ಹ್ಞೂ.
ಅಣ್ಣ, ಎಲ್ಲಿ ಸೇರ್ಕೊಂಡಿದೆ? ಎಲ್ಲಿ ಸೇರ್ಕೊಂಡಿದೆ?
ಇಲ್ಲೇ ಒಳಗಡೆ ಇರ್ತೈತಿ.
ಸಂಪಲ್ಲಿದೆ. ತೆಗೀರಿ.
ತೆಗಿಲ ತೀತಿಸ್ತಿ.
ಕೋಬ್ರ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ನಾಗರಾವ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅಮ್ಮ, ಒಂದು ಡಬ್ಬ ಕೊಡಿ ಅಮ್ಮ.
ಡಬ್ಬ ಅಂತ ಅಲ್ಲಿ ತೊಳ್ದಿಟ್ಟಿನಲ್ಲ ಹಿಂದ್ಗಡೆ.
ನಾಗರಾವ್ ಮರಿ.
ನಾಗರಾವ್ ಮರಿನಾ? ಓ ಹೋ ಹೋ, ಅದೇ.
ಹಾಗೆ ಇಟ್ಕೊಳ್ಳಿ ಬಾಬಾ. ಹಾಗೆ ಸ್ವಲ್ಪ ಹಿಂದೆ ಹೋಗಿ ಸರ್.
ಹಂಗೆ ಹಂಗೆ ತೆಗಿ, ಫೋಟೋ ತೆಗಿ.
ಕೊಡಿ ಕೊಡಿ, ಕೈ ಕೊಡಿ, ಕೈ ಕೊಡಿ. ಹಾಗೆ ಸ್ವಲ್ಪ ಹೋಗ್ ಕಂದ ಒಳಗೆ, ಕಂದ ಕಂದ ಒಳಗೋಗು. ಯಾವಾಗ ಬಂದೆ? ಯಾಕೆ ಒಳಗೆ ಹೋಗ್ತಿಲ್ಲ ನೀನು? ನಿನ್ನ ನೋಡಲೆಂದೇ ಮಾತನಾಡಲೆಂದೇ ಆಹಾ ಒಂಥರ ಆ ಥರ.
ಕೊಡಿ ಕೊಡಿ
ಆಗಿರಲಿ ಆಗಿರಲಿ, ಏನು ಮಾಡಬೇಡಿ.
ಇಲ್ಲ ಸರ್, ಏನು ಮಾಡಿಲ್ಲ.
ಹಾಗೆ ಬನ್ನಿ, ಹತ್ರ ಬನ್ನಿ ಸರ್. ಕೋಬ್ರಾ ಮರಿ ಟ್ಯಾಸ್ ಸಂಪ್ ಸಂಪೊಳಗೆ ಹೋಗಿತ್ತು, ಹುಷಾರು.
ಹಾಂ, ಮರಿ ಅದೇ ಸುಂಡಿ ಒಳಗೆ ಹೋಗಿ ತೂರ್ಕೊಂಡ್ಬಿಡ್ತೀವಿ ಸಂಪು ಮುಚ್ಚಳದಲ್ಲಿ.
ಹ್ಞೂ, ನಾಗರಾವೆ.